ನಿಮ್ಮ ಮೊದಲ ಪ್ರಶ್ನೆ, ವೃದ್ಧಾಪ್ಯದಲ್ಲೂ ನಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಲು ನಾವು ಯಾವ ಪದಾರ್ಥ ತಿನ್ನಬೇಕು? ಆಪ್ಷನ್ಸ್: ಎ ರಾಗಿ ಮುದ್ದೆ, ಬಿ ಚಪಾತಿ, ಸಿ ಕ್ಯಾರೆಟ್ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾರೆಟ್. 2 ದಿನಕ್ಕೆ ಒಂದು ಕ್ಯಾರೆಟ್ ತಿನ್ನುವುದರಿಂದ ವೃದ್ಧಾಪ್ಯದಲ್ಲೂ ನಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 2, ಭಾರತದಲ್ಲಿ ಯಾವ ಚುನಾವಣೆಯನ್ನು ಸಾರ್ವಜನಿಕರಿಂದ ನಡೆಸಲಾಗುವುದಿಲ್ಲ? ಆಪ್ಷನ್ಸ್: ಎ ಪ್ರಧಾನಮಂತ್ರಿ, ಬಿ ರಾಷ್ಟ್ರಪತಿ, ಸಿ ಮುಖ್ಯಮಂತ್ರಿ ಮತ್ತು ಡಿ ರಾಜ್ಯಪಾಲ. ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಭಾರತದಲ್ಲಿ ರಾಷ್ಟ್ರಪತಿಯ ಚುನಾವಣೆಯನ್ನು ಸಾರ್ವಜನಿಕರಿಂದ ನಡೆಸಲಾಗುವುದಿಲ್ಲ. ಪ್ರಶ್ನೆ 3, ಮಾನವ ದೇಹದಲ್ಲಿ ವಿಟಮಿನ್ ಎ ಎಲ್ಲಿ ಸಂಗ್ರಹವಾಗುತ್ತದೆ? ಆಪ್ಷನ್ಸ್: ಎ ಮೆದುಳು, ಬಿ ಜಠರ, ಸಿ ಹೃದಯ ಮತ್ತು ಡಿ ಯಕೃತ್. ಸರಿಯಾದ ಉತ್ತರ ಆಪ್ಷನ್ ಡಿ ಯಕೃತ್. ಮಾನವ ದೇಹದಲ್ಲಿ ಯಕೃತ್ನ ಭಾಗದಲ್ಲಿ ವಿಟಮಿನ್ ಎ ಸಂಗ್ರಹವಾಗುತ್ತದೆ. ಪ್ರಶ್ನೆ 4, ಟೊಮೊಟೊ ಹೊಡೆಯುವ ಹಬ್ಬ ಯಾವ ದೇಶದಲ್ಲಿ ಆಚರಿಸುತ್ತಾರೆ? Options: A Sweden, B America, C Spain ಮತ್ತು ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಪೇನ್. ಟೊಮೊಟೊ ಹೊಡೆಯುವ ಹಬ್ಬವನ್ನು ಸ್ಪೇನ್ ದೇಶದಲ್ಲಿ ಆಚರಿಸಲಾಗುತ್ತದೆ. ಪ್ರಶ್ನೆ 5, ನಮ್ಮ ದೇಹದಲ್ಲಿ ಕಬ್ಬಿಣಾಂಶವನ್ನು ಹೆಚ್ಚಿಸಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಖರ್ಜೂರ, ಬಿ ಸೊಪ್ಪು, ಸಿ ಬೀಟ್ರೂಟ್ ಮತ್ತು ಡಿ ಮೂಲಂಗಿ. ಸರಿಯಾದ ಉತ್ತರ ಆಪ್ಷನ್ ಎ ಖರ್ಜೂರ. ನಮ್ಮ ದೇಹದಲ್ಲಿ ಕಬ್ಬಿಣಾಂಶವನ್ನು ಹೆಚ್ಚಿಸಲು ಖರ್ಜೂರ ತಿನ್ನುವುದರಿಂದ ಅದು ಸಹಾಯವಾಗುತ್ತದೆ. ಪ್ರಶ್ನೆ 6, ಬಿಯರ್ ತಯಾರಿಸಲು ಬಳಸುವ ಮುಖ್ಯ ಘಟಕಾಂಶ ಯಾವುದು? ಆಪ್ಷನ್ಸ್: ಎ ದಾಳಿಂಬೆ, ಬಿ ಬಾರ್ಲಿ, ಸಿ ದ್ರಾಕ್ಷಿ ಮತ್ತು ಡಿ ಆ್ಯಪಲ್. ಸರಿಯಾದ ಉತ್ತರ ಆಪ್ಷನ್ ಬಿ ಬಾರ್ಲಿ. ಬಿಯರ್ ತಯಾರಿಸಲು ಮುಖ್ಯವಾಗಿ ಬಳಸುವ ಘಟಕಾಂಶ ಅಥವಾ ವಸ್ತು ಬಾರ್ಲಿಯಾಗಿದೆ. ಪ್ರಶ್ನೆ 7, ಭಾರತದ ಯಾವ ರಾಜ್ಯವು 2 ಬಾರಿ ಸ್ವಾತಂತ್ರ್ಯವನ್ನು ಆಚರಿಸುತ್ತದೆ? Options: A Goa, B Kashmir, C Manipal ಮತ್ತು ಡಿ ನಾಗಾಲ್ಯಾಂಡ್.
ಭಾರತದಲ್ಲಿ ಗೋವಾ ರಾಜ್ಯವು ತಾನು 2 ಬಾರಿ ಸ್ವತಂತ್ರವನ್ನು ಆಚರಿಸುತ್ತದೆ. ಪ್ರಶ್ನೆ 8: ಶನಿವಾರ ಯಾವ ಬಣ್ಣದ ಬಟ್ಟೆ ಹಾಕುವುದು ತುಂಬ ಒಳ್ಳೆಯ ಸೂಚನೆ? ಆಪ್ಷನ್ಸ್: ಎ ಬಿಳಿ, ಬಿ ಕೆಂಪು, ಸಿ ಕಪ್ಪು ಮತ್ತು ಡಿ ಹಸಿರು. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು. ಶನಿವಾರವು ಕಪ್ಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಶನಿದೇವರ ಅನುಗ್ರಹ ಸಿಗುವುದೆಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ 9: ಪುರುಷರಿಗಿಂತ ಮಹಿಳೆಯರಲ್ಲಿ ಯಾವ ಶಕ್ತಿ ಹೆಚ್ಚು ಇರುತ್ತದೆ? ಆಪ್ಷನ್ಸ್: ಎ ಸಂಭೋಗ, ಬಿ ಬುದ್ಧಿಶಕ್ತಿ, ಸಿ ಜೀರ್ಣಶಕ್ತಿ ಮತ್ತು ಡಿ ಶ್ರವಣಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರವಣಶಕ್ತಿ. ಪುರುಷರಿಗಿಂತ ಮಹಿಳೆಯರಲ್ಲಿ ಶ್ರವಣಶಕ್ತಿಯು ದ್ವಿಗುಣ ಶಕ್ತಿಯಾಗಿ ಹೆಚ್ಚಿರುತ್ತದೆ. ಪ್ರಶ್ನೆ 10: ಹೃದಯ ತೊಂದರೆ ಇರುವವರು ಯಾವ ಹಣ್ಣು ತಿನ್ನಲೇಬಾರದು? Options: A sapota, B papaya, C kiwi fruit ಮತ್ತು ಡಿ ಆ್ಯಪಲ್. ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯ. ಹೃದಯದ ತೊಂದರೆ ಇರುವವರು ಪಪ್ಪಾಯಿ ಅಥವಾ ಪರಂಗಿ ಹಣ್ಣನ್ನು ತಿನ್ನಬಾರದು.